ಶೇಷ್.
ಮಾತಾಡಿ.
ಇವತ್ತು
ಒಂದು ನಿಮಿಷ.
ಮೊದಲನೇದಾಗಿ ನಾನು ವಿನಂತಿಯನ್ನ ಮಾಡ್ತೀನಿ, 100% ಮತದಾನ ಆಗಬೇಕು ಅಂತ ನಮ್ಮೆಲ್ಲರ ಒಂದು ಭಾವನೆ. ಜೊತೆಗೆ ಇವತ್ತು Congress ಅಭ್ಯರ್ಥಿಯಾಗಿ ನಾನಿವತ್ತು ನಮ್ಮ ಮನೆ ಹತ್ರ ಇರುವಂತಹ ಮತದಾನ ಕೇಂದ್ರಕ್ಕೆ ಬಂದು ಮತದಾನ ಮಾಡಿ, ನಾನು, ನಮ್ಮ ತಾಯಿ, ನಮ್ಮ ಪತ್ನಿ, ನಮ್ಮ ಸೋದರಿ ಎಲ್ಲರೂ ಬಂದು ಈ ಸಲ ಬದಲಾವಣೆ ಜನ ಬಯಸಿದ್ದಾರೆ. ಜಿಲ್ಲಾದ್ಯಂತ ನಾವು ಎಲ್ಲ ಕ್ಷೇತ್ರ, 8 ಕ್ಷೇತ್ರದಲ್ಲಿ ಪ್ರವಾಸ ಕೈಗೊಂಡಾಗ ಜನರೇ ವಾಲಂಟಿಯರ್ ಆಗಿ ಈ ಸರಿ Congress ಪಕ್ಷಕ್ಕೆ ಶ್ರೇಯಸ್ ಪಟೇಲ್ಗೆ ಮತ ಹಾಕ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ಸಲ ನಮಗೆ ಮತ ಬರುತ್ತೆ. 100ಕ್ಕೆ 100 ಈ ಬಾರಿ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ Congress ಗೆಲ್ಲುತ್ತೆ.
ಶ್ರೇಯಸ್.
ಒಂದು ನಿಮಿಷ, ದಾಖಲೆ ಕೊಡ್ತಾರೆ. ಓಕೆ, ಬನ್ನಿ ಬನ್ನಿ, ಮೂವ್ ಆಗಿ.
ಮಾತಾಡೋದಿಲ್ಲ. ಶ್ರೇಯಸ್, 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 ಶ್ರೇಯಸ್ ಅಮ್ಮ ಆಗಿದೆ ಅಂತ ಹೇಳು. ಹಾಂ, ಓಕೆ.